Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇವತ್ತು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಲೈಕ್ ಕೊಡದೇ ಇರೋರು ಲೈಕ್ ಕೊಟ್ಟು ಈ ವಿಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಈಗ ಮೊದಲಿಗೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಇಷ್ಟ ಆಗ್ತಾ ಏನಪ್ಪ ಅಂದರೆ, ಇಲ್ಲಿ ಸಂಚಿಕೆ ಆರಂಭದಲ್ಲಿ ಈ ಕಡೆ ದೇವ್ಯಾನಿ ಹಾಗೂ ಭೂಮಿಯವರು ನದಿಗೆ ಫುಲ್ಲಾಗಿ ಹೋಗ್ಬಿಟ್ಟಿರ್ತಾರೆ. ಆಗ ತುದಿಗಂಟ ಹೋಗ್ಬಿಟ್ಟಿರ್ತಾರೆ. ಸೊ ಅವರನ್ನು ಈಗ ಯಾವ ರೀತಿ ವಾಪಸ್ ಬರುವಾಗ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಮನೆ ಮಂದಿ ಎಲ್ಲ ಕೂಡ ಫುಲ್ ಬಡ್ಕೊತಾ ಇರ್ತಾರೆ. ಹಾಗೆ ನಂತರ ಸತ್ಯ ಇದ್ದವರು ಇಲ್ಲಿ ಏನೋ ಆಗಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ಅಂದಾಗ ಶ್ರವಣ್ ಇದ್ದವರು ಯಾಕೆ ಅವರು ಸೇಫ್ಟಿ ಜಾಕೆಟ್ ಹಾಕ್ಕೊಂಡಿಲ್ಲ, ಅಲ್ಲಿ ಇಲ್ಲಿ ಬೇರೆ ತೆಪ್ಪದವರು ಅಲ್ಲಿ ಇಲ್ವಲ್ಲ, ಅವರನ್ನು ಕಳಿಸಿ ಮಾಡ್ಬೋದಾಯ್ತಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಒಬ್ಬರು ಇಲ್ಲ, ಸಾರ್ ಊಟಕ್ಕೆ ಹೋಗಿದ್ದಾರೆ, ನಾನು ನೋಡ್ಕೊಂಬಂದೆ ಹುಡ್ಕೊಂಡು ಬಂದೆ ಅಂತ ಹೇಳಿದಾಗ ಗೊತ್ತಾಗ್ತಾ ಇಲ್ಲ, ಈ ದೇವ್ಯಾನಿ ಯಾಕೆ ಕರ್ಕೊಂಡು ಹೋದರು ಈ ಭೂಮಿ ಅವಳನ್ನು ಅಂದಾಗ ಎಲ್ಲ ಭೂಮಿನೇ ಮಾಡಿರೋದು, ದೇವ್ಯಾನಿ ಏನೂ ಮಾಡಿಲ್ಲ, ಕರ್ಕೊಂಡು ಹೋಗಿರೋದು ಅಂತ ಹೇಳಿಬಿಟ್ಟು ಮನೆಯವರೆಲ್ಲರೂ ಕೂಡ ಬರೀ ಬರೀ ಕೂಕ್ಕೊಂತಿರ್ತಾರೆ. ಸಂಗೀತ ಇದ್ದವರು ನನ್ನ ಸೊಸೆ ಕಾಪಾಡಿ, ಅವಳಿಗೆ ಗೊತ್ತಿಲ್ಲ, ಅವಳೇ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿಬಿಟ್ಟು ಸಂಗೀತ ಮಾತಾಡ್ತಿದ್ರೆ, ಇನ್ನು ಈ ಕಡೆ ದೇವ್ಯಾನಿ ಎಲ್ಲರನ್ನ ನೋಡ್ಬಿಡ್ತಾಳೆ. ಓಹೋ, ಪೀಡೆಗಳೆಲ್ಲ ಆಗಲೇ ಬಂದ್ಬಿಟ್ಟು ಬಂದಿದ್ದಾರೆ, ಇಷ್ಟು ಬೇಗ ಬಂದಿದ್ದಾರಲ್ಲಪ್ಪ, ಹಾಳಾದ ಅಶ್ವಿನಿಗೆ ಹೇಳಿದ್ದೀನಿ ಈ ಕಡೆ ಯಾರು ಬರ್ದಂಗೆ ನೋಡ್ಕೊ ಅಂತ, ಅವಳು ನೋಡ್ಕೊಂಡೇ ಇಲ್ಲ, ಈಗ ಏನು ಮಾಡೋದು, ಪ್ಲಾನ್ ನಿಲ್ಲಿಸ್ಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ಕೊತಿರ್ತಾರೆ. ಆಗ ಬೇಡ ಬೇಡ, ಇಷ್ಟು ದಿನ ಇಷ್ಟೊಂದು ಪ್ಲಾನ್ ಮಾಡಿಕೊಂಡು ಬಂದಿರೋದು ಈಗ ನಿಲ್ಲಿಸ್ಬಿಡಕ್ಕ, ನಿಲ್ಲಿಸ್ಬಿಟ್ರೆ ಹಾಳಾಗೋಗುತ್ತೆ ಅಂತ ಹೇಳಿ ಈ ಭೂಮಿನ ಏನಾದರೂ ಮಾಡಿ ಕೊಲೆ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ಆಲೋಚನೆ ಮಾಡ್ತಾ ಇರ್ತಾರೆ. ಈಗ ಇವಳನ್ನು ತಳ್ಳಿಬಿಡೋಣ ಅಂತ ಹೇಳಿಬಿಟ್ಟು ಅನ್ಕೊಂತಿರ್ತಾಳೆ. ಆಗ ಅಷ್ಟರಲ್ಲಿ ಭೂಮಿ ಅಪ್ಪ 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 ಅಲ್ಲಿ ನೋಡಿ, ಅಮ್ಮ ಅಲ್ಲಿ ನೋಡಿ, ಮನೆಯವರೆಲ್ಲರೂ ಯಾಕೋ ನಮ್ಮನ್ನು ಕೂಗ್ತಾ ಇದ್ದಾರೆ, ಕೈ ಬಿಸಿ ಕರೆಯೋ ಥರ ಇದೆ ಅಂತ ಅನಿಸುತ್ತೆ, ನಮ್ಮನ್ನೇ ನೋಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಆಗ ಇನ್ನು ಈ ಕಡೆ ತಪ್ಪು ದೇವ್ಯಾನಿದಿರುತ್ತಲ್ಲ, ಸನ್ನೆ ಮಾಡ್ತಾಳೆ, ಫಾಸ್ಟಾಗಿ ರೌಂಡ್ ಹಾಕು ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ಅವನು ಸರಿ ಮೇಡಮ್ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಎಲ್ಲ ಹಾಳಾದ ಮೇಲೆ ಆಗಿರೋದು ಅಂತ ಹೇಳಿ, ಹಾಳಾದೋಳಿಂದನೇ ಆಗಿರೋದು, ಅವಳೇ ಕರ್ಕೊಂಡೋಗಿರೋದು, ಹೋಗ್ಬಿಟ್ಟಿದ್ದಾಳೆ, ಇಲ್ಲೇ ಇರಲಿಲ್ವಾ ಪಾಪ ಅವಳೇನೋ ಅಂದಾಗ, ಅಪ್ಪ ಸುಮ್ಮನೆ ಇರಿ, ಎಲ್ಲನೂ ಸಹ ಭೂಮಿ ಮೇಲೆ ಹಾಕಬೇಡಿ, ದೇವ್ಯಾನಿ ಅತ್ತೆ ಬುದ್ಧಿ ಇರಲಿಲ್ವಾ, ದೇವ್ಯಾನಿ ಅತ್ತೆ ಭೂಮಿ ಕರ್ತಿದ ತಕ್ಷಣವೇ ಹೋಗ್ಬಿಡ್ತಾರಾ, ಯಾಕೆ ಯಾವಾಗಲೂ ಎಲ್ಲ ಭೂಮಿ ಭೂಮಿ ಅಂತಲೇ ಹೇಳ್ತೀರ ಅಂದಾಗ, ಅಯ್ಯೋ ಸುಮ್ಮನಿರೋ, ಅಲ್ಲಿ ನೋಡೋ ನನ್ನ ಸೊಸೆ ತಿರುಗ್ತಾ ಇದೆ, ತೆಪ್ಪ ತಿರುಗ್ತಿದೆ ಅಪ್ಪ, ಅಲ್ಲಿ ನೋಡು ಕಾಪಾಡು ಅಂತ ಹೇಳಿಬಿಟ್ಟು ಭೂಮಿ ಸಂಗೀತ ಇಬ್ಬರು ಅಂತ ಬಡ್ಕೊತಾ ಇರ್ತಾರೆ. ಇನ್ನು ಅಜಿತ್ ಇದ್ದವರು ಬಡ್ಕೊಳ್ಳೋದು ನೋಡಿ ಅವನೇ ಒಂದು ತೆಪ್ಪನ ತಗೊಂಡು ಅಲ್ಲಿಗೆ ಹೋಗ್ತಾ ಇರ್ತಾರೆ. ಆಗ ಸಂಗೀತ ನನ್ನ ಸೊಸೆ ಬಿದ್ದೋದ್ಲಲ್ಲ ಅಂತ ಹೇಳಿಬಿಟ್ಟು ಬಡ್ಕೊತಿರ್ತಾರೆ. ಆ ಬಡ್ಕೊತಿರ್ಬೇಕಾದ್ರೆ ಆದರೆ ಅಜಿತ್ ಅವರು ಇನ್ನೇನು ಭೂಮಿ ಹತ್ರ ಹೋಗಬೇಕು ಅಷ್ಟರಲ್ಲಿ ಈ ದೇವ್ಯಾನಿ ಇದ್ದವರು ಭೂಮಿನ ತಳ್ಳಿಬಿಡ್ತಾರೆ. ತಪ್ಪು ದೇವ್ಯಾನಿಗೆ ಜೋರಾಗಿ ತೆಪ್ಪ ಜೋರಾಗಿ ತಿರುಗಿಸ್ತಾ ಇರ್ತಾರೆ. ತಿರುಗಿಸು ಅಂತ ಹೇಳಿಬಿಟ್ಟು ಭೂಮಿನ ತಳ್ಳಿಬಿಡ್ತಾಳೆ. ತಳ್ತಿದ್ದಟ್ಟಿಗೆ ಭೂಮಿ ನೀರೊಳಗೆ ಬಿದ್ದೋಗ್ಬಿಡ್ತಾಳೆ. ಅಲ್ಲಿ ತಳ್ಳದಾದ್ಮೇಲೆ ಈ ಕಡೆ ದೇವ್ಯಾನಿ ನಾಟಕ ಆಡ್ತಾ ಇರ್ತಾಳೆ. ಅಯ್ಯೋ ಭೂಮಿ ಬಿದ್ದೋದಾ ಬಿದ್ದೋದಾ ಅಂತ ಹೇಳಿ ಭೂಮಿನ ಸಂಪೂರ್ಣವಾಗಿ ನೀರಲ್ಲಿ ಮುಳುಗಿಸ್ಬಿಡ್ತಾಳೆ. ಅವಳಿಗೆ ಎದ್ದೋಳಕ್ಕೂ ಸಹ ಆಗ್ತಾ ಇರಲ್ಲ. ಆಗ ಅಜಿತ್ ಭೂಮಿ ಭೂಮಿ ಅಂತ ಹೇಳಿಬಿಟ್ಟು ಬಡ್ಕೊತ ಇರ್ತಾನೆ. ಆದರೆ ಭೂಮಿ ನೀರಲ್ಲಿ ಈಜಾಡೋಕ್ಕೆ ಬರ್ತಿರುತ್ತೆ. ಅವಳು ಮುಳುಗ್ತಾ ಇರ್ತಾಳೆ. ಇನ್ನು ದೇವ್ಯಾನಿ ಅಯ್ಯೋ ಮುಳುಗೋದ್ಲಲ್ಲ ಸತ್ತೋದ್ಲು ಅಂತ ಅನಿಸುತ್ತೆ ಅಂತ ಹೇಳಿಬಿಟ್ಟು ಅಂದ್ಬಿಟ್ಟು ದೇವ್ಯಾನಿ ಅವಳು ಅಳೋ ಥರ ನೋಡ್ತಾ ಇರ್ತಾರೆ. ಆಗ ಸಂಗೀತ ಅವರು ಫುಲ್ ಗೋಳಾಡ್ತಿರ್ತಾರೆ ನನ್ನ ಸೊಸೆ ಅಂತ ಹೇಳಿಬಿಟ್ಟು. ಅಷ್ಟರಲ್ಲಿ ಅಜಿತ್ ಪುಣ್ಯಕ್ಕೆ ಅಲ್ಲಿಗೆ ಹೋಗ್ತಾರೆ. ಹೋಗಿದ್ದ ತಕ್ಷಣ ಅಲ್ಲಿಗೆ ಬಿದ್ದು ಭೂಮಿನ ಕಾಪಾಡಿಕೊಂಡು ಮೇಲೆ ಎತ್ಕೊಂಡು ಬರ್ತಾರೆ. ಆದರೆ ಭೂಮಿಗೆ ಪ್ರಜ್ಞೆ ಇರಲ್ಲ. ಸೊ ಇನ್ನು ಭೂಮಿನ ಎತ್ಕೊಂಡು ಬಂದಂಥ ಅಜಿತ್ ಕಾಲು ಎಲ್ಲನೂ ಕೂಡ ಸಹ ಉಜ್ತಾ ಇರ್ತಾನೆ. ಉಜ್ಜಿ ಉಜ್ಜಿ ಏನು ಮಾಡಿದ್ರು ಕೂಡ ಭೂಮಿ ಕಣ್ಣೇ ಬಿಡ್ತಾ ಇರಲ್ಲ. ಅಮ್ಮ ನಾನು ಏನಮ್ಮ ಏನು ಮಾಡ್ಲಮ್ಮ, ಭೂಮಿ ಕಣ್ಣು ಬಿಡ್ತಾ ಇಲ್ಲ ಈಗ ಅಂತ ಹೇಳಿಬಿಟ್ಟು ಫುಲ್ ಅಳ್ತಾ ಇರ್ತಾರೆ. ಅಜಿತ್ ಭೂಮಿ ಎದ್ದೇಳು ಎದ್ದೇಳು ಭೂಮಿ, ನೀನಿಲ್ದೆ ನಾನಿರೋಕ್ಕಾಗಲ್ಲ ಭೂಮಿ ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾರೆ. ಮನೆ ಮಂದಿ ಎಲ್ಲ ಅಷ್ಟೇ, ಶ್ರವಣ ಕೂಡ ಅಷ್ಟೇ. ಈಗ ಈ ಹುಡುಗಿ ಯಾಕೆ ಹೋಗಿದ್ಲೋ ಪಾಪ ಅಂತ ಹೇಳಿಬಿಟ್ಟು ಅವರು ಅಷ್ಟೇ ಕೈನೆಲ್ಲ ಉಜ್ಜಿಸ್ತಾ ಇರ್ತಾರೆ. ಅವಳು ನನಗೆ ನನ್ನ ಮಗಳೆಲ್ಲ ಇರ್ಬೋದು, ಆದರೆ ನಾನು ಅವಳಿಗೆ ತಂದೆ ಥರನೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಭೂಮಿಗೆ ಶ್ರವಣ್ ಹೇಳ್ತಾರೆ, ಅವಳು ಹೊಟ್ಟೆಯಲ್ಲಿರೋ ನೀರನ್ನು ಆಚೆಗೆ ತೆಗೀರಿ, ಆವಾಗ ಎದ್ದೇಳ್ತಾಳೆ ಅಂತ ಆ ಥರ ಮಾಡು ಅಜಿತ್ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಹೇಳ್ತಾರೆ. ಇನ್ನು ಈ ಥರ ಮಾಡಿದ್ಮೇಲೆ ಭೂಮಿಗೆ ಎಚ್ಚರ ಆಗುತ್ತೆ. ಇನ್ನು ದೇವ್ಯಾನಿಯವರು ಹಾಳಾದವಳು ಪ್ರಾಣ ಹೋಗುತ್ತೆ ಅಂದರೆ ಎದ್ಬಿಟ್ಲಲ್ಲಪ್ಪ ಅಂತ ಹೇಳಿಬಿಟ್ಟು ಅನ್ಕೋತಾ ಇರ್ತಾಳೆ. ಆಗ ಇನ್ನು ಇವಳು ಎದ್ದಿದ ತಕ್ಷಣವೇ ಅಮ್ಮ ನಮ್ಮ ಅಜಿತ್ ಅವಳನ್ನು ಬಿಗಿಯಾಗಿ ತಪ್ಕೊಂಡ್ಬಿಡ್ತಾನೆ. ಆಗ ಭೂಮಿ ನಿನ್ನನ್ನು ಬಿಟ್ಟು ಹೋಗ್ಬಿಡ್ತಿದ್ದಲ್ಲ ಭೂಮಿ ಅಂತ ಹೇಳಿಬಿಟ್ಟು ಪ್ರಾಣಕ್ಕೆ ಪ್ರಾಣ ಆಗಿ ನೀನು ನನ್ನ ಜೊತೆ ಇರಬೇಕು ಕೊನೆವರೆಗೂ ಅಂತ ಹೇಳಿಬಿಟ್ಟು ಅನ್ಕೊತಾ ಇರ್ತಾಳೆ. ಇನ್ನು ಈ ಮನೆಯವರೆಲ್ಲ ಬಂದಿರೋವರೆಲ್ಲ ಯಪ್ಪ ಬದುಕುದ್ಲಲ್ಲಪ್ಪ ಅಂತ ಹೇಳ್ಬಿಟ್ಟು ನೆಂಟರಸ್ತು ಎಲ್ಲ ಬಿಡ್ತಾರೆ. ಆಗ ಆದರೆ ಅಜಿತ್ ಮಾತ್ರ ತನ್ನ ಪ್ರೀತಿನ ಎಲ್ಲೂ ಕಳ್ಕೊಂಡ್ಬಿಡ್ತೀನೋ ಅನ್ನೋ ನೋವು ಅವನ ಮುಖದಲ್ಲಿ ಕಾಣ್ತಾ ಇರುತ್ತೆ. ಅದು ಸತ್ಯ ಅಬ್ಸರ್ವ್ ಮಾಡ್ತಾರೆ. ಎಷ್ಟು ಪ್ರೀತಿ ಮಾಡ್ತಾನೆ ಅಜಿತ್ ಭೂಮಿನ ಅಂತ ಹೇಳಿಬಿಟ್ಟು, ಭೂಮಿ ಇನ್ನು ಯಾವತ್ತೂ ಈ ಥರ ಮಾಡ್ಕೋಬೇಡ ಕಣೆ, ನಿನ್ನ ಬಿಟ್ಟು ನನ್ನ ಕೈಯಲ್ಲಿ ಇರೋಕ್ಕಾಗಲ್ಲ ಕಣೆ, ನೀನು ಯಾವಾಗಲೂ ನನ್ನ ಜೊತೆ ನಿನ್ನ ಜೊತೆ ನನ್ನ ಕತೆ ಅಂತ ಥರ ಬರೀತಾನೆ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸ್ ಅವರು ಬರ್ತಾರೆ. ಬಂದಿದ ತಕ್ಷಣ ಬನ್ನಿ ಸರ್, ಬನ್ನಿ, ಇವನೇ ಲೈಫ್ ಜಾಕೆಟ್ ಇಲ್ದೇ ಇವರನ್ನು ಕರ್ಕೊಂಡು ಹೋಗಿದ್ದು, ಒಬ್ಬರ ಪ್ರಾಣ ಇವಾಗ ಅಪಾಯದಲ್ಲಿತ್ತು ಅಂತ ಹೇಳಿಬಿಟ್ಟು ಹೇಳಿದಾಗ, ಸ್ಕೌಂಡ್ರಲ್ ಲೈಫ್ ಜೊತೆ ಆಟಾಡ್ತೀರ, ಲೈಫ್ ಜಾಕೆಟ್ ಇಲ್ಲದೆ ಕರ್ಕೊಂಡು ಹೋಗದೆ ಎಷ್ಟು ತಪ್ಪು ಮಾಡಿದ್ದೆ ನೀನು ಅಂತ ಹೇಳಿಬಿಟ್ಟು ಇಲ್ಲಿ ಬೈತಾ ಇರ್ತಾರೆ. ಅರೆಸ್ಟ್ ಮಾಡಿ ಇವನ್ನ ಅಂತ ಹೇಳಿಬಿಟ್ಟು ಅರೆಸ್ಟ್ ಮಾಡ್ತಾರೆ. ಇನ್ನು ಈ ಕಡೆ ಇವನು ಅರೆಸ್ಟ್ ಮಾಡಿಕೊಂಡು ಹೋಗಬೇಕಾದ್ರೆ ಸುಮ್ಮನೆ ಇರಲ್ಲ. ಈ ಕಡೆ ದೇವ್ಯಾನಿನೇ ನೋಡ್ತಾ ಇರ್ತಾನೆ. ದೇವ್ಯಾನಿ ಇದ್ದವಳು ಹೋಗು ಅಂತ ಹೇಳಿಬಿಟ್ಟು ಸನ್ನೆ ಮಾಡಿ ಹೇಳ್ತಾಳೆ. ಆಗ ಸನ್ನೆ ಮಾಡ್ತಾ ಇರ್ಬೇಕಾದ್ರೆ ಇದನ್ನು ಶ್ರವಣ್ ಅವರು ಗಮನಿಸ್ಬಿಡ್ತಾರೆ. ನೋಡ್ಬಿಟ್ಟು ಆಗ ಯಾಕೆ ದೇವ್ಯಾನಿ ಅವರಿಗೆ ಸನ್ನೆ ಮಾಡ್ತಾ ಇದ್ದಾನೆ, ಅವನು ಯಾಕೆ ಇವಳನ್ನು ನೋಡ್ತಾ ಇದ್ದಾನೆ ಅಂತ, ಇಲ್ಲಿ ಏನಾದರೂ ದೇವ್ಯಾನಿ ಏನಾದರೂ ಎಡವಟ್ಟು ಮಾಡ್ತಾ ಇದ್ದಾಳ ಅಂತ ಹೇಳಿಬಿಟ್ಟು ಶ್ರವಣ್ಗೆ ಆಗಲೇ ಅನುಮಾನ ಶುರುವಾಗಿರುತ್ತೆ. ತೆಪ್ಪದವನು ದೇವ್ಯಾನಿ ನೋಡಿದ ತಕ್ಷಣವೇ ದೇವ್ಯಾನಿ ಹೋಗು, ನನ್ನ ಮೇಲೆ ನಾನು ಮೇಲೆ ನೋಡ್ಕೊತೀನಿ ಅಂತ ಸನ್ನೆ ಯಾಕೆ ಮಾಡಿದ್ಲು ಶ್ರವಣ್ಗೆ ಗೊತ್ತಾಗ್ಬಿಡುತ್ತಾ, ಏನಿದು ಈ ದೇವ್ಯಾನಿನೇ ಬೇಕು ಅಂತ ಈ ಹುಡುಗರನ್ನ ಏನಾದರೂ ತಳ್ಬಿಟ್ಲಾ, ಬೇಡ, ಅವತ್ತು ನಾನು ಈ ನಿರ್ಧಾರ ಇವತ್ತುವರೆಗೂ ನನ್ನ ಮೇಲೆ ಶತ್ರುತ್ವ ಬೆಳೆಸ್ಕೊಂಡಿದ್ದಾಳೆ ದೇವ್ಯಾನಿ, ಈಗೇನಾದರೂ ನಾನು ಸಡನ್ನಾಗಿ ಹೋಗಿ ದೇವ್ಯಾನಿನ ಕೇಳಿಬಿಟ್ರೆ ಇದು ತಪ್ಪಾಗ್ಬಿಡುತ್ತೆ ಅಂದ್ಬಿಟ್ಟು ಹೇಳ್ತಾರೆ. ಅಂದ್ಬಿಟ್ಟು ಇನ್ನು ಮನೆಯವರೆಲ್ಲ ಮುಂದೆ ನಾಟಕ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದೆಲ್ಲ ನಮ್ಮ ಶ್ರವಣ್ಗೆ ಅನುಮಾನ ಜಾಸ್ತಿ ಮಾಡ್ತಾ ಇರುತ್ತೆ. ಏನು ಮಾಡೋದು, ಈ ದೇವ್ಯಾನಿ ನಾಟಕ ಆಡ್ತಿರ್ತಾಳೆ, ಇಲ್ಲ ಇಲ್ಲ ನಾನೇ ತಪ್ಪು ತಿಳ್ಕೊತಿದ್ದೀನಲ್ಲ ಅಂತ ಹೇಳಿಬಿಟ್ಟು ಆಲೋಚನೆ ಮಾಡ್ತಿರ್ತಾರೆ. ಅಶ್ವಿನಿ ಇದ್ದವಳು, ಅಪ್ಪ ಏನಾಯಿತು ಯಾಕಂದಾಗ, ಏನೂ ಇಲ್ಲ ಬಿಡು ಮಗಳೇ ಅಂತ ಹೇಳಿಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಆಗ ಇನ್ನು ಭೂಮಿನ ಮೊದಲು ಇಲ್ಲಿಂದ ಕರ್ಕೊಂಡು ಹೋಗಬೇಕು ಕಣೋ ಅಜಿತ್ ಅಂತ ಹೇಳಿ, ಮೊದಲು ಕರ್ಕೊಂಡು ಹೋಗಬೇಕು ಅಂತ ನನ್ನ ಸೊಸೆ ಅಂತ ಹೇಳಿಬಿಟ್ಟು ಇಲ್ಲಿ ಸಂಗೀತ ಭೂಮಿ ಅವರು ಭೂಮಿನ ಅಜಿತ್ ತಬ್ಬಿ ಮುದ್ದಾಡ್ತಾ ಇರ್ತಾನೆ. ಅಂದರೆ ಪ್ರಾಣ ಹೋಗ್ಬಿಡುತ್ತೆ, ಎಷ್ಟು ಪ್ರೀತಿ ಮಾಡ್ತಾರೆ ಅಜಿತ್ ಅಂದರೆ, ಭೂಮಿ ಇಲ್ಲ ಅಂದರೆ ನನ್ನ ಕೈಯಲ್ಲಿ ಇರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಮೊದಲು ಭೂಮಿನ ಕರ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಬಾರೋ ಅಂತ ಹೇಳಿಬಿಟ್ಟು ಸಂಗೀತ ಅವರು ಭೂಮಿ ನಮ್ಮ ಅಜಿತ್ ಭೂಮಿನ ಹಿಡ್ಕೊಂಡು ಮನೆ ಕಡೆಗೆ ನಡೀತಾರೆ. ಇನ್ನು ಈ ಕಡೆ ಮನೆಗೆ ಬಂದಮೇಲೆ ಭೂಮಿ ಎಲ್ಲನೂ ಸಹ ಫ್ರೆಶ್ ಅಪ್ ಆಗಿ ಅವಳಿಗೆ ಹುಷಾರು ತಪ್ಪಿರುತ್ತೆ. ಅಂದರೆ ಭಯ ಭಯ ಬಿದ್ದುಬಿಟ್ಟಿರ್ತಾಳೆ. ಅದರೊಳಗೆ ಬಿದ್ದು ಇನ್ನು ನಮ್ಮ ಸಂಗೀತ ಸೇವೆ ಕಷಾಯ ಮಾಡಿಕೊಂಡು ಕಷಾಯ ಮಾಡಿಕೊಟ್ಟಿರ್ತಾರೆ. ಆಗ ಇಲ್ಲ ಅಲ್ಲ ಭೂಮಿ ಯಾಕೆ ಹೋಗಿದ್ದೆ ನೀನು, ಎಲ್ಲ ನಾವು ನೋಡಿದವರು ಇಷ್ಟು ಭಯ ಆಗಿರಬೇಕಾದ್ರೆ ನಿನಗೆ ಎಷ್ಟು ಭಯ ಆಗಿರಬೇಕು, ನದಿಗೆ ಬಿದ್ದದ್ದೆಲ್ಲ ಎಷ್ಟು ಭಯ ಆಗಿರಬೇಕು ಅಂದಾಗ, ಅಯ್ಯೋ ಅತ್ತೆ ಅದನ್ನು ಮತ್ತೊಮ್ಮೆ ಜ್ಞಾಪಿಸ್ಬೇಡಿ, ನಾನು ನಿಜ ಬದುಕಿದ್ದೀನಿ, ಸತ್ತೋಗ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಆ ಕಣ್ಣು ಮೂಗು ಬಾಯೊಳಗೆ ನೀರು ಹೋಗಿ ನನಗೆ ಉಸಿರಾಡೋಕ್ಕಾಗ್ತಾ ಇರಲಿಲ್ಲ ಅಂದಾಗ, ಅಷ್ಟೆಲ್ಲ ಇದ್ದಿದ್ದರೆ ನೀನು ಯಾಕೆ ಹೋಗಬೇಕಾಗಿತ್ತು ಅಂತಂದಾಗ, ಅಯ್ಯೋ ನಾನೆಲ್ಲ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಭೂಮಿ ಹೇಳೋಕ್ಕೆ ಹೋಗ್ತಾಳೆ.
ಆಗ ದೇವ್ಯಾನಿ ಬಂದು ನೀನೇ ನೀನೇ ಭೂಮಿ, ನೀನೇ ಬಲವಂತ ಮಾಡಿ ನನ್ನ ಕರ್ಕೊಂಡು ಹೋಗಿದ್ದು ತೆಪ್ಪದಲ್ಲಿ ಹೋಗಬೇಕು ಅಂತ, ಅದಕ್ಕೆ ತಾನೇ ನಾನು ಬೇಡ ಅಂತ ಹೇಳಿದೆ ಅಂತ ಹೇಳಿ ನೀನೇ ತಾನೇ ಕರ್ಕೊಂಡು ಹೋಗಿದ್ದು ಅಂದ್ಬಿಟ್ಟು ಸಡನ್ನಾಗಿ ದೇವ್ಯಾನಿಯವರು ಬಂದುಬಿಡ್ತಾಳೆ. ಯಾಕೆ ಅಮ್ಮ ಸುಳ್ಳು ಹೇಳ್ತಾ ಇದ್ದಾರೆ, ಅದು ಇವರು ತಾನೇ ನಾನು ಕರ್ಕೊಂಡು ಹೋಗಿದ್ದು ಅಂತ ಇವ್ರು ತಾನೇ ಸ್ಟಾರ್ಟ್ ಮಾಡಿದ್ದು ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡಿಕೊಂಡು ಸುಮ್ಮನಾಗ್ತಾಳೆ. ನಾನು ತುಂಬ ಹೇಳ್ದೆ ಸಂಗೀತ ಬೇಡ ಅಂತ, ಆದರೆ ಈ ಥರ ಇವಳೇ ಹೋಗಿದ್ದು ಅಂತ ಅಂದಾಗ ಸಾಹೇಬ್ರೆ ನನ್ನ ಆ ಥರ ತಿನ್ನಬೇಕಾದ್ರೆ ನಾ ಯಾರು ಕೂಡ ಆಯುಧ ಅಂದರೆ ನನಗೆ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾಳೆ. ಆಗ ಭೂಮಿಗೆ ಅನುಮಾನ ಜಾಸ್ತಿ ಆಗುತ್ತೆ. ಹಾಗಿದ್ರೆ ಭೂಮಿ ಯಾರು ಕೊಲೆ ಮಾಡೋಕ್ಕೆ ಮುಂದಾಗಿದ್ರೆ ಅಂದ್ಬಿಟ್ಟು ಏನು ಹೇಳ್ತಾ ಇದ್ದೀಯಾ ಭೂಮಿ, ನಿನ್ನ ತಳ್ಳಿದ್ರಾ ಅಂತಂದಾಗ ಹೌದು ಸಾಹೇಬ್ರೆ, ನಾನು ತುಂಬ ಪಿಕ್ಕಿಯಾಗಿ ಬಿಗಿಯಾಗಿ ಹಿಡ್ಕೊಂಡು ಕೂತಿದ್ದೆ, ಯಾರೋ ನನ್ನ ಗಟ್ಟಿಯಾಗಿ ತಳ್ಳಿಬಿಟ್ರು, ನನಗೆ ಗ್ರಿಪ್ಪೇ ಸಿಕ್ಕಲಿಲ್ಲ, ಕೆಳಗಡೆ ಬಿದ್ದೋದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ದೇವ್ಯಾನಿ ನಾಟಕ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಉಸಿರು ಕಟ್ಟೋ ಥರ ನಾಟಕ ಆಡ್ತಾ ಇರ್ತಾಳೆ. ಅಯ್ಯೋ ಏನು ಪುಟ್ಟ, ಏನು ಹೇಳ್ತಾ ಇದ್ದೀಯಾ, ಅಲ್ಲಿ ಇದ್ದಿದ್ದೇ ಮೂವರು, ನಾನು ಮತ್ತು ತೆಪ್ಪದವನು, ನೀನು ತೆಪ್ಪದವರು ಅಷ್ಟೇ ಅಲ್ವಾ ಅಂತ ಹೇಳಿ ಉಸಿರು ಉಸಿರಿಸಿದ್ದ ಹೆಂಗೆ ಹೇಳ್ತಾ ಇರ್ತಾಳೆ. ಆಗ ಅಂದಾಗ ಇನ್ನು ಈ ಕಡೆ ದೇವ್ಯಾನಿಯವರು ಉಸಿರು ಕಟ್ಟೋ ಥರ ಫುಲ್ ಗಾಬರಿ ಆಗಿ ಮಾತಾಡ್ತಿರ್ತಾಳೆ. ಅಜಿತ್ ಅದನ್ನು ಅಬ್ಸರ್ವ್ ಮಾಡ್ತಾರೆ. ಅಲ್ಲ, ಯಾರು ಬೀಳಿಸಿರ್ಬೋದು, ತಿರುಗುತ್ತಿಲ್ಲಲ್ಲ, ತಳ್ಳಿದ್ದಾರೆ ಅಂತ ಅನ್ನಿಸ್ತಿರ್ಬೇಕಲ್ಲ ಅಂತ ಹೇಳಿಬಿಟ್ಟು ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಅಜಿತ್ಗೆ ಅನುಮಾನ ಸ್ಟಾರ್ಟ್ ಆಗಿರುತ್ತೆ, ಯಾರು ಭೂಮಿನ ತಳ್ಳಿರ್ಬೋದು ಅಂತ ಹೇಳಿಬಿಟ್ಟು ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಈ ಕಡೆ ಅಜಿತ್ ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಒಬ್ಬ ಇನ್ಸ್ಪೆಕ್ಟರ್ ಆಗಿ ದೇವ್ಯಾನಿ ಆಡ್ತಿರೋ ನಾಟಕನ ರೆಡ್ ಹ್ಯಾಂಡಾಗಿ ಅವರು ಇದು ಮಾಡ್ತಾ ಇರ್ತಾರೆ. ಅವಳು ಆಡ್ತಾ ಇರೋದನ್ನು ನಾಟಕ ಅನ್ನೋದು ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ನಂತರ ಅಜಿತ್ ಅವರು ಹೋಗಿ ಅತ್ತೆ ನೀರು ಕುಡಿಯತ್ತೆ, ನೀರು ಕುಡೀರಿ ಅಂತ ಹೇಳಿಬಿಟ್ಟು ನೀರನ್ನು ಕುಡಿಸ್ತಾರೆ. ಆಗ ಅಜಿತ್ ಅಲ್ಲಿದ್ದಿದ್ದೆ ನಾನು ಮೂವರು ಅಷ್ಟೇ, ಇನ್ನು ನಾನಂತೂ ಭೂಮಿ ಕೈನ ಬಿಗಿಯಾಗಿ ಹಿಡ್ಕೊಂಡು ಕೂತಿದ್ದೆ, ಭೂಮಿನ ಯಾರು ತಳ್ಳಿದ್ರು ಅಂದರೆ ತಿರುಗುತ್ತಾ ಇಲ್ಲ ರಭಸಕ್ಕೆ, ಅದಕ್ಕೆ ಅವಳಿಗೆ ಆ ಥರ ಅನ್ನಿಸ್ತಿರ್ಬೇಕು ಅಲ್ವಾ ಭೂಮಿ ಅಂತ ಹೇಳಿಬಿಟ್ಟು ಈ ಕಡೆ ಮಾತನ್ನು ಚೇಂಜ್ ಮಾಡ್ತಾ ಇರ್ತಾಳೆ. ಆಗ ದೇವ್ಯಾನಿ ಇವಳು ಯಾಕೆ ವರ್ತನೆ ನೋಡಿ ಅಜಿತ್ಗೆ ತುಂಬಾ ಅನುಮಾನ ಹುಟ್ಟಿಸೋ ಥರ ಆಗ್ತಾ ಇರುತ್ತೆ, ಅನುಮಾನ ಜಾಸ್ತಿ ಆಗ್ತಾ ಇರುತ್ತೆ, ಇಲ್ಲೇನೋ ನಡೀತಾ ಇದೆ ಅಂತ ಹೇಳಿಬಿಟ್ಟು ಅಯ್ಯೋ ಅತ್ತೆ ಪರವಾಗಿಲ್ಲ ಬಿಡಿ ಅಂತ ನಾನು ನೋಡ್ಕೊತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹಾಂ ಅಜಿತ್, ಎಲ್ಲ ತೆಪ್ಪದವನೇ ಮಾಡಿದ್ದು ಅನಿಸುತ್ತೆ, ಅವನಿಗೆ ಸುಮ್ಮನೆ ಬಿಡಬಾರ್ದು ಅಜಿತ್, ಒಂದು 10 ವರ್ಷ ಜೈಲು ಶಿಕ್ಷೆ ಆಗಬೇಕು, ಆ ರೀತಿಯ ಮಾಡಬೇಕು ಅಂತ ಹೇಳಿಬಿಟ್ಟು ಅವನಿಗೆ ಅಂತ ಹೇಳಿ ನಾಟಕ ಆಡ್ತಿರ್ತಾಳೆ. ಈ ಕಡೆ ಸರಿ ಅತ್ತೆ ಆಯಿತು, ನನಗೆ ಗೊತ್ತಾಯಿತು ಯಾರು ಕೊಲೆ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಾಗುತ್ತೆ. ನಾನು ಸುಮ್ಮನೆ ಬಿಡಲ್ಲ, ಹೀಗೆ ಶ್ರೀರಂಗಪಟ್ಟಣ ಇದಕ್ಕೆ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೀನಿ, ಸ್ಟೇಷನ್ಗೆ ಫೋನ್ ಮಾಡಿ ಕೇಸ್ ಬುಕ್ ಮಾಡಿ ಅಲ್ಲಿ ಯಾರು ಏನು ಮಾಡಿದ್ರು ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ ಅಂದಾಗ ಈ ಕಡೆ ಆ ಥರ ಮಾಡಪ್ಪ ನೀನು ಮೊದಲು ಅಂತ ಹೇಳಿ ಮಾಡಿದ್ರೇ ಸರಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಭೂಮಿ ನಿನ್ನ ಮೇಲೆ ನಿನ್ನ ಆಕಸ್ಮಿಕವಾಗಿ ಬಿದ್ದಿರೋದಲ್ಲ, ನಿನ್ನ ಮೇಲೆ ಯಾರೋ ಕೊಲೆ ಪ್ರಯತ್ನ ಮಾಡಿದ್ದಾರೆ, ಇಷ್ಟು ದಿನ ಕೊಲೆ ಮಾಡೋಕ್ಕೆ ಚಾನ್ಸ್ ಹುಡುಕ್ತಿದ್ರು ಆಗಿರಲಿಲ್ಲ, ಈಗ ಈ ಥರ ಮಾಡಿದ್ದಾರೆ, ನಾನು ಇದನ್ನು ಇಲ್ಲಿಗೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿಬಿಟ್ಟು ದೇವ್ಯಾನಿ ಮುಖ ನೋಡಿಕೊಂಡು ಹೀಗೆ ನಾನು ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಅವರು ಅಲ್ಲಿಂದ ಬರ್ತಾರೆ. ಆಗ ಈ ಕಡೆ ದೇವ್ಯಾನಿಗೆ ಜೀವ ಬಾಯಿಗೆ ಬಂದಂಗಾಗುತ್ತೆ. ಏನಪ್ಪ ಮಾಡೋದು, ನನ್ನ ಬಂಡವಾಳ ಎಲ್ಲ ಬಯಲಿಗೆ ಆಗ್ಬಿಡುತ್ತಲ್ಲ ಅಂತ ಹೇಳಿಬಿಟ್ಟು ಆಗ ಅಜಿತ್ ಅವರು ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಡ್ತಾನೆ. ಅಷ್ಟರಲ್ಲಿ ಏನಾದರೂ ಮಾಡಿ ಅವನಿಗೆ ಬೇಲು ಕೊಡಿಸಿ ಕಳಿಸ್ಬಿಡ್ಬೇಕಲ್ಲ, ಊರು ಬಿಡೋ ಥರ ಮಾಡಬೇಕು, ಮಾಡಿಸ್ಬೇಕು, ಇಲ್ಲ ಅಂದರೆ ನನ್ನ ಬಂಡವಾಳ ಗೊತ್ತಾಗ್ಬಿಡುತ್ತೆ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಆಗ ಇನ್ನು ಅಜಿತ್ ಈಗ ಭೂಮಿ ಕೊಲೆ ಮಾಡೋಕ್ಕೆ ಟ್ರೈ ಮಾಡಿದ್ದು ಯಾರು ಅನ್ನೋ ಸತ್ಯನ ಬಯಲಿಗೆ ತರ್ತಾನ. ಆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಹೀಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಫೋನ್ ಮಾಡಿ ಆದಷ್ಟು ಬೇಗ ನಾನು ಬರ್ತೀನಿ ಅಂತ ಹೇಳ್ತೀನಿ ಅಂತ ಹೋಗ್ತಾರೆ ಅಂದ್ಬಿಟ್ಟು ಸಂಗೀತ ಅಲ್ಲಿಂದ ಆಚೆ ಕಳಿಸ್ತಾಳೆ. ಇನ್ನು ಈ ಕಡೆ ಅಜಿತ್ ಮತ್ತು ಭೂಮಿ ಪಕ್ಕ ಕೂತ್ಕೊಂಡು, ಭೂಮಿ ಏನಮ್ಮ ಏಂತಕ್ಕೆ ಆವಾಗಲೇ ಅಂತಿದ್ದಕ್ಕೆ ಬೇಜಾರಾಯ್ತಾ ಅಂದಾಗ, ಹೌದು ಮೇಡಮ್, ಯಾಕೆ ಆ ಥರ ಅಂದ್ರಿ, ನೀವೇ ತಾನೇ ಕರ್ಕೊಂಡು ಹೋಗಿದ್ದು, ನಾನು ಕರ್ಕೊಂಡು ಹೋದೆ ಅಂತ ಯಾಕಂದ್ರಿ ಅಂದ್ರಲ್ಲ ಅಂತ ಅಂದ್ಬಿಟ್ಟು, ಅಯ್ಯೋ ನಿನಗೆ ಗೊತ್ತಾಗಲ್ಲಮ್ಮ, ಇದುವೇ ಈ ಥರ ಆಸೆ ಪಟ್ಟಿದ್ದಾಳೆ ಅಂದರೆ ಜನ ಈ ಮನೆಯಲ್ಲಿ ಇರೋರೆಲ್ಲ ಏನು ಅನ್ಕೊತಾರೆ, ಸ್ವಲ್ಪ ಆಲೋಚನೆ ಮಾಡು, ಇವಳಿಗೆ ಈ ಥರ ಶೋಕಿ ಬೇಕಿತ್ತ, ತೆಪ್ಪದಲ್ಲಿ ಹೋಗಬೇಕಿತ್ತ ಅಂತ ಅನ್ಕೊತಾರೆ, ಅದಕ್ಕೆ ನಿನ್ನ ಮೇಲೆ ಹೇಳಿದೆ ಅಷ್ಟೇ ಅಷ್ಟೇ ಪುಟ ಅಂತಂದಾಗ, ಅಯ್ಯೋ ಹೌದಾ ಮೇಡಮ್, ನಾನು ಏನೋ ಅಂದ್ಕೊಂಡ್ಬಿಟ್ಟಿದ್ದೆ, ನೀವು ಈ ಥರ ಪಾಪ ಇಷ್ಟೊಂದು ಕಷ್ಟದಿಂದ ಅಂದ್ಕೊಂಡು ಎಲ್ಲ ಜನ ಅನ್ಕೊತಾರೆ ಅಂತ ನೀವು ಆಲೋಚನೆ ಮಾಡಿದ್ದು ನಾನು ಯೋಚನೆನೇ ಮಾಡಲಿಲ್ಲ ನೋಡಿ ಅಂತ ಹೇಳಿಬಿಟ್ಟು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಮ್ಮ ಅಂತ ಹೇಳಿ ಭೂಮಿ ಕೇಳ್ತಾ ಇರ್ತಾಳೆ. ಅಯ್ಯೋ ದಡ್ಡಿ, ಇನ್ನೊಂದು ಹೋಗ್ಬಿಡ್ತು ಅಂತ ಹೇಳಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಆಗ್ತಿರ್ಲಿಲ್ಲ, ಬದುಕ್ಬಿಟ್ಟೆ ಹಾಳಾದೋಳು ಅಂತ ಹೇಳ್ತಾ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಭೂಮಿನೂ ತಲೆ ಸವರ್ಬಿಡ್ತಾಳೆ. ಅಂದರೆ ನೀನು ಹೋಗಿದ್ದು ಅಂತ ಹೇಳಿದ್ದು ನನ್ನ ವಿಧವೆ ಅಂತ ಹೇಳಿ ಇವರು ಮಾಡ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಇಲ್ಲಿ ನಮ್ಮ ಮನೇಲಿ ಶ್ರವಣ್ ಅವರಿಗೆ ಅನುಮಾನ ಜಾಸ್ತಿ ಆಗಿರುತ್ತೆ. ಈ ದೇವ್ಯಾನಿ ಯಾಕೆ ಸನ್ನೆ ಮಾಡಿದ್ದು, ಆ ತೆಪ್ಪದವನಿಗೆ ಈ ದೇವ್ಯಾನಿ ಯಾಕೆ ಈ ಥರ ಮಾಡಿದ್ಲು, ಇವಳು ಬೇಕು ಬೇಕು ಅಂತಲೇ ಮಾಡ್ತಿದ್ದಾಳ, ಈ ಕೊಲೆಯಲ್ಲಿ ದೇವ್ಯಾನಿ ಪಾತ್ರ ಏನಾದರೂ ಇದೆಯಾ ಅಂತ ಅಂದ್ಬಿಟ್ಟು ಆ ಯೋಚನೆ ಮಾಡ್ತಿರ್ತಾನೆ. ಅಲ್ಲಿಗೆ ಅಶ್ವಿನಿ ಬಂದು ಈ ಶ್ರವಣ್ಗೆ ದೇವ್ಯಾನಿ ಮೇಲೆ ಇರೋ ಅನುಮಾನನ ಜಾಸ್ತಿ ಆಗಿದೆ, ಅದಕ್ಕೆ ನಾನು ನೀರು ಎಲ್ಲ ಹಾಕ್ಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ, ಈ ವಿಷದ ಬೀಜ ಜಾಸ್ತಿ ಅನುಮಾನದ ಬೀಜ ಜಾಸ್ತಿಯಾಗಿ ದೇವ್ಯಾನಿನ ಅರೆಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಅಲ್ಲಿಗೆ ಬರ್ತಾಳೆ. ಅಪ್ಪ ನಾನೊಂದು ಕೇಳ್ತೀನಿ ಅಂದಾಗ, ಏನು ಪುಟ ಅಂದಾಗ, ಚಿಕ್ಕಮ್ಮ ಯಾವಾಗಲೂ ಇದೇ ಥರನಾ ಅಂದಾಗ, ಏನು ಹೇಳ್ತಾ ಇದ್ದೀಯಾ ಅಂದಾಗ, ಹೌದಪ್ಪ ಅವರು ಮನೇಲೆಲ್ಲ ಒಂಥರ ನಮ್ಮ ಮುಂದೆ ಎಲ್ಲ ಚೆನ್ನಾಗಿರ್ತಾರೆ, ಆದರೆ ಭೂಮಿ ವಿಚಾರ ಬಂದರೆ ತುಂಬ ಕೋಪ ಮಾಡ್ಕೊಂಡ್ಬಿಡ್ತಾರೆ ಅಲ್ವಾ ಅಂದಾಗ, ಏನು ಪುಟ ಯಾಕೆ ಹೀಗೆ ಹೇಳ್ತಿದ್ಯಾ ಅಂದಾಗ, ಹೌದಪ್ಪ ಅಂಜನಾ ಫಾರಿನ್ಗೆ ಹೋಗೋಕ್ಕೆ ಕಾರಣ ಭೂಮಿ, ಅದಕ್ಕೆ ಭೂಮಿ ಮೇಲೆ ದೇವ್ಯಾನಿ ಚಿಕ್ಕಮ್ಮಂಗೆ ಕೋಪ ಅಂದಾಗ, ಯಾಕೆ ಪುಟ್ಟ ಹೀಗೆ ಹೇಳ್ತಿದ್ಯಾ ಅಂದಾಗ, ಹೌದಪ್ಪ ಭೂಮಿ ಕಂಡ್ರೆ ದೇವ್ಯಾನಿ ಚಿಕ್ಕಮ್ಮಂಗೆ ಆಗಲ್ಲ, ಯಾಕಂದರೆ ಅಜಿತ್ತು ಅಂಜನನ್ನು ಮದುವೆ ಆಗಲಿಲ್ಲ ಅನ್ನೋ ಕೋಪ ಭೂಮಿ ಮೇಲೆ ಜಾಸ್ತಿ ಇದೆ, ಭೂಮಿ ಅವನ ಹೆಂಡತಿ ಆಗ್ಬಿಟ್ಲು ಅಂತ ಹೇಳಿಬಿಟ್ಟು ಅದಕ್ಕೇನಾದರೂ ಹೀಗೆ ಆಗೋಯ್ತಾ, ನನಗೆ ಗೊತ್ತಾಗ್ತಾ ಇಲ್ಲ, ಏನು ಮಾಡಿದ್ರು ಬಿಟ್ಟು ಅನುಮಾನ ಜಾಸ್ತಿ ಆಗ್ತಾಯಿದೆ ಅಪ್ಪ ಅಂತ ಹೇಳಿ ಈ ಕಡೆ ಅಶ್ವಿನಿ ಅವರು ಶ್ರವಣ ಹತ್ರ ಹೇಳ್ತಾ ಇರ್ತಾರೆ. ಅಂದಾಗ ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ಟು ಬರ್ತೀನಿ, ನೀನು ಜೋಪಾನವಾಗಿರು ಅಂತ ಹೇಳ್ಬಿಟ್ಟು ಶ್ರವಣ್ ಶ್ರೀರಂಗಪಟ್ಟಣಕ್ಕೆ ಹೊರಡ್ತಾರೆ. ಇನ್ನು ಈ ಕಡೆ ಅನುಮಾನದ ಬೀಜ ಬಿತ್ತಿದ್ದೀನಿ, ಇನ್ನು ದೇವ್ಯಾನಿ ಅರೆಸ್ಟ್ ಆಗ್ತಾಳೆ, ನಾನು ನಿಜವಾದ ಮನಸ್ವಿನಿ ಆಗ್ತೀನಿ ಅಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾಳೆ. ಆಗ ಈ ಕಡೆ ಏನಪ್ಪ ಆಗುತ್ತೆ ಅಂದರೆ, ಇಬ್ಬರು ಕೂಡ ಅಜಿತ್ ಮತ್ತು ಶ್ರವಣ್ ಇಬ್ಬರು ಕೂಡ ಅಲ್ಲಿ ಶ್ರೀರಂಗಪಟ್ಟಣಕ್ಕೆ ಹೋಗಿರ್ತಾರೆ. ಆಗ ನಾನು ನಿಜವಾದ ಮನಸ್ವಿನಿ ಆಗ್ತೀನಿ ಅಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾಳೆ. ಇನ್ನು ಈ ಕಡೆ ಶ್ರೀರಂಗಪಟ್ಟಣ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ, ಅಜಿತ್ ನೋಡಿ ನೀವು ಅಲ್ಲಿ ಅರೆಸ್ಟ್ ಮಾಡಿದ್ರಲ್ಲ, ಅವನು ಏನು ಹೇಳ್ತಾ ಇದ್ದಾನೆ ಅಂತ. ಸರ್ ಅವನು ಏನು ಹೇಳ್ತಾ ಇಲ್ಲ, ಲೈಫ್ ಜಾಕೆಟ್ ಒಂದು ಹಾಕಿಲ್ಲ, ದಯವಿಟ್ಟು ನನಗೆ ಕ್ಷಮಿಸಿ, ಇದಕ್ಕೆ ಶಿಕ್ಷೆ ಕೊಡಿ ಅಂತ ಹೇಳಿಬಿಟ್ಟು ಬಿಟ್ಬಿಡಿ, ಬೇಕು ಬೇಕು ಅಂತ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾನೆ, ಇಲ್ಲಿ ಯಾವುದೇ ಅನುಮಾನ ಬರೋ ಥರ ಏನೂ ಇಲ್ಲ ಸರ್ ಅಂತ ಹೇಳಿಬಿಟ್ಟು ಪೊಲೀಸವರು ಸ್ಟೇಷನ್ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ. ಅಜಿತ್ ಇದ್ದವನು ನೋಡಿ ಅವನು ಎಷ್ಟು ವರ್ಷದಿಂದ ತೆಪ್ಪ ಓಡಿಸ್ತಿದ್ದ, ಅವನಿಗೆ ಎಲ್ಲನೂ ಸಹ ಗೊತ್ತೇ ಮಾಡಿದ್ರೆ ಗೊತ್ತಿಲ್ಲ ಹೆಂಗೆ ಹೆಂಗೆ ಅಂತ ಅಂದಾಗ, ಸರ್ ಗೊತ್ತಿಲ್ಲ ನನಗೆ, ಆದರೆ ಅವನು ಬೇಕು ಬೇಕು ಅಂತಲೇ ಏನೂ ಮಾಡಿಲ್ಲ ಇದನ್ನು ಅಂದ್ಬಿಟ್ಟು ನಮ್ಮ ಇನ್ಸ್ಪೆಕ್ಟರ್ ಕೇಳ್ತಾ ಇರ್ತಾರೆ. ಆಗ ಅಜಿತ್ ಇದ್ದವರು ಅಲ್ಲಿ ಸುತ್ತಮುತ್ತ CC camera ಏನಾದರೂ ವ್ಯವಸ್ಥೆ ಏನಾದರೂ ಇದೆಯಾ ಅಂದಾಗ, ಹೌದು ಸರ್, ಮೊನ್ನೆ ಒಂದೆರಡು ಕೊಲೆ ಆದ ಆವಾಗಿಂದ CCTV ಕ್ಯಾಮ್ರಾಗಳನ್ನ ಅಳವಡಿಸಿದ್ದಾರೆ ಅಂದಾಗ, ಆದಷ್ಟು ಬೇಗ ಫುಟೇಜ್ನ ಕಳಿಸ್ತೀರಾ, ಮತ್ತು ಅದು ಆಕಸ್ಮಿಕ, ಅದು ಯಾರು ಅವಳನ್ನು ತಳ್ಳಿದ್ರು ಅಂತ ಹೇಳಿ ಲೈವ್ ಹೇಳ್ತಾ ಇದ್ದಾರೆ ಅಂತ ಅಂದಾಗ, ಮೊದಲು ಯಾರಿಗೂ ಯಾಕೆ ಹೇಳಲಿಲ್ಲ ತಳ್ಳಿದಂತ, ಹೇಗಿದ್ದರೆ ಈ ಕೇಸ್ ಇದಾಗುತ್ತೆ ಸರ್, ನನ್ನ ಹೈಯರ್ ಆಫೀಸರ್ಗೆ ಹೋಗುತ್ತೆ ಇನ್ಸ್ಪೆಕ್ಟರ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಕಳಿಸಿ ಕೊಡ್ತೀನಿ ಅಂತ ಹೇಳಿ ಅಜಿತ್ಗೆ ಇನ್ಸ್ಪೆಕ್ಟರ್ ಹೇಳ್ತಾರೆ. ಒಂದು ನಿಮಿಷ ಹೇಳಬೇಕಮ್ಮ ಅಂತ ಹೇಳಿಬಿಟ್ಟು ಸತ್ಯ ಹೇಳ್ತಾರೆ. ಏನು ಸತ್ಯ ಹೇಳಿ ಹೇಳಿ ಅಂದಾಗ, ದೇವ್ಯಾನಿ ಅವರು ಭೂಮಿನ ಒಳ್ಳೆ ಶತ್ರುಗಳ ಥರ ನೋಡ್ತಿದ್ರು, ಅಲ್ಲಿ ಪೂಜೆ ಮಾಡಬೇಕಾದ್ರೆ ಭೂಮಿನ ತಿನ್ನೋ ಥರ ನೋಡ್ತಿದ್ರು. ದೇವ್ಯಾನಿ ಅವರಿಗೆ ಭೂಮಿ ಮೇಲೆ ತುಂಬಾ ಕೋಪ ಇದೆ ಕಣೋ, ನಾನು ನಿನ್ನ ಹತ್ರ ಹೇಳಿದೆ ಅಂದರೆ ನೀನು ಎಲ್ಲಿ ಬೇಜಾರು ಮಾಡ್ಕೋತೀಯ ಅಂತ ಹೇಳಿಬಿಟ್ಟು ಹೇಳಲಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಮತ್ತು ಇಲ್ಲಿ ನೀವು ಕಾರ್ಯ ಮಾಡಬೇಕಾದ್ರೆ ದೇವ್ಯಾನಿ ಅವರನ್ನು ತುಂಬ ಕೋಪದಲ್ಲಿ ನೋಡ್ತಿದ್ರು ಅಂತಲೂ ಸಹ ಹೇಳ್ತಾರೆ. ಅಜಿತ್ಗೆ ಫೋನ್ ಮಾಡಿ ಇನ್ನು ಇನ್ಸ್ಪೆಕ್ಟರ್ ಸರ್ ಅಲ್ಲಿ ಆಗಿದ್ದು ಎಲ್ಲನೂ ಕೂಡ CCTV ಕ್ಯಾಮ್ರಾದಲ್ಲಿ ಎಲ್ಲನೂ ಸಹ ಕವರ್ ಆಗಿದೆ ಸರ್, ನಾವೀಗ ಒಂದು ಫುಟೇಜ್ನ ನಿಮಗೆ ಕಳಿಸಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸರಿ ಕಳಿಸಿ ಅಂತ ಹೇಳ್ತಾರೆ. ಇನ್ನು ಈ ಕಡೆ ನಮ್ಮ ಅಜಿತ್ ಶ್ರವಣ್ ಮನೆಗೆ ಬರ್ತಾರೆ. ಎಲ್ಲರೂ ಸಹ ಕೂತ್ಕೊಂಡು ನೋಡ್ತಾ ಇರಬೇಕಾದ್ರೆ ಸ್ಟೇಷನ್ಗೆ ಹೋಗಿರ್ತಾರೆ. ಫುಟೇಜ್ನ ನೋಡೋಕೆ ಅಂತ ಹೇಳಿ ಶ್ರವಣ್ಗೆ ರೆಡ್ ಹ್ಯಾಂಡ್ ಆಗಿ ಗೊತ್ತಾಗುತ್ತೆ ದೇವ್ಯಾನಿನೇ ಈ ಭೂಮಿನ ತಳ್ಳಿರೋದು, ಒಂದು ವಿಡಿಯೋ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಗಾಗಿ ದೇವ್ಯಾನಿನೇ ಈ ಥರ ಭೂಮಿನ ತಳ್ಳಿರೋದು ಅನ್ನೋ ಸತ್ಯ ಕೂಡ ಶ್ರವಣ್ಗೆ ಅಜಿತ್ಗೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಇನ್ನು ಪೊಲೀಸ್ ಅವರು ಮನೆಗೆ ಬರ್ತಾರೆ. ಇದು ಕೊಲೆ ಆಗಿರೋದು, ಕೊಲೆ ಮಾಡಿರೋದು ಇಲ್ಲೇ ಇದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ನಮ್ಮ ಮನೇಲಿ ಯಾರು ಕೊಲೆ ಮಾಡ್ತಾರೆ ಅಂತ, ಕೊಲೆ ಪಾತ್ರರು ಯಾರಿದ್ದಾರೆ ನಮ್ಮ ಮನೇಲಿ, ಯಾರೂ ಇಲ್ಲ ಅಂತ ಹೇಳಿಬಿಟ್ಟು ರಮಣ್ಣವ್ರು ಹೇಳ್ತಾ ಇರ್ತಾರೆ. ಇದ್ದಾರೆ ಅಪ್ಪ, ಭೂಮಿನ ಕೊಲೆ ಮಾಡೋಕ್ಕೆ ಟ್ರೈ ಮಾಡಿರೋದು ಅಂತ ಹೇಳಿಬಿಟ್ಟು ಇನ್ಯಾರು ಅಲ್ಲ ದೇವ್ಯಾನಿ ಅತ್ತೆ ಅಂತ ಅಂದ್ಬಿಟ್ಟು ಕೈ ಮಾಡಿ ಅಜಿತ್ ಅವರು ತೋರಿಸ್ತಾರೆ. ಆಗ ಏನು ದೇವ್ಯಾನಿನೇ ಅಂತೇಳಿ ಶಾಕ್ ಆದರೆ ಇನ್ನು ಈ ಕಡೆ ಶ್ರವಣ್ ಇದ್ದವರು ಏನು ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ದೇವ್ಯಾನಿ ಎಂಥ ಕ್ರಿಮಿನಲ್ ಅನ್ನೋದು ಈಗ ಶ್ರವಣ್ಗೆ ಕೂಡ ಗೊತ್ತಾಗಿದೆ. ಇಲ್ಲಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಿದ್ದಾಳೆ ಅಶ್ವಿನಿ. ಈ ಕಡೆ ಜೈಲ್ಗೆ ದೇವ್ಯಾನಿಯವರು ಕಳಿಸಿದ್ರೆ ನಾನು ಮನೇಲಿ ಆರಾಮಾಗಿರ್ಬೋದು ಮನಸ್ವಿನಿಯಾಗಿ, ಇನ್ನು ಈ ಕಡೆ ಭೂಮಿನ ಒಳ್ಳೆ ಒಳ್ಳೆಯವಳಾಗ್ಬೋದು, ಇವಳನ್ನಾಗಿ ಮುಗಿಸ್ಬೋದು, ದೊಡ್ಡ ವಿಷಯನೇ ಅಲ್ಲ ಅಂತ ಹೇಳಿ ನೋಡೋಣ. ಈಗ ದೇವ್ಯಾನಿ ಮುಖವಾಡ ಕಳಚಿ ಬಿದ್ದಿದೆ, ಮುಂದೆ ಏನಾಗುತ್ತೆ ಅಂತ ವಿಡಿಯೋಗಳು ನಿಮಗೆ ಬರುತ್ತೆ ಫ್ರೆಂಡ್ಸ್. ಲೈಕ್ ಮಾಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.